ಶಿಷ್ಯನಿಗೆ ಒಂದು ವೇಳೆ ಗುರುಗಳನ್ನ ಪರೀಕ್ಷೆ ಮಾಡುವ ಯೋಗ್ಯತೆ ಇದ್ದರೆ, ಅಂದ್ರೆ ಗುರುಗಳನ್ನ ಪರೀಕ್ಷೆ ಮಾಡುವ ಜ್ಞಾನ ಅವನಲ್ಲಿದ್ದರೆ, ಅಂತಹ ಶಿಷ್ಯನಿಗೆ ಗುರುವಿನ ಅವಶ್ಯಕತೆ ಏನಿದೆ?
ಏನಿದೆ ಅಂತ ಹೇಳಿದ್ರೆ ಎರಡು ಸಮಸ್ಯೆ ಇದೆ ಇಲ್ಲಿ. ಒಂದು, ಈ ಗ್ರಂಥ ಏನು ಹೇಳುತ್ತೆ ಅಂತ ಗೊತ್ತಾಗಬೇಕಲ್ವ. ಈ ಗ್ರಂಥದ ಭಾಷೆ ಬೇರೆ ಇರಬಹುದು, ಆ ಭಾಷೆ ಅವನು ನೋಡಬೇಕಾಗತ್ತೆ. ಇದು ನಂಬರ್ 1. ನಂಬರ್ 2, ಗ್ರಂಥದಲ್ಲಿ ಸೂಚಿತವಾದ ಆಳವಾಗಿ ಅನುಭವಿಸಿದರೆ ಅವರಿಗೆ ಮಾತ್ರ ತಿಳಿಯಬಹುದಾದ ಕೆಲವೊಂದು ರಹಸ್ಯಗಳಿರುತ್ತೆ, ಅದಕ್ಕೆ ಗುರುಗಳು ಬೇಕು. ಬ್ರಹ್ಮದೇವರನ್ನು ಗುರು ಅಂತ ತಗೊಳ್ಳೋದು ಶಾಸ್ತ್ರದಲ್ಲಿ. ಗುರುಗಳ ಮೂಲಕ ದೇವರ ಹತ್ತಿರ ಹೋಗಬೇಕು ಅಂತಂದರೆ ಬ್ರಹ್ಮದೇವರ ಮೂಲಕ ದೇವರ ಹತ್ತಿರ ಹೋಗಬೇಕು ಅಂತ. ಅದು ಹೆಂಗೆ ಹೋಗೋದು? ನಮಗೆ ಕಾಣಲ್ಲ. ಈಗ ಇರುವ ಉಪಾಧ್ಯಾಯರಲ್ಲಿ ಗುರುತ್ವವನ್ನು ಚಿಂತನೆ ಮಾಡಿ, ಇವರಲ್ಲಿ ದೇವರೇ ನಿಂತು ನನಗೆ ಪಾಠ ಹೇಳ್ತಾ ಇದ್ದಾನೆ ಅಂತ ಚಿಂತಿಸಿ ನಾವು ಆ ಪಾಠವನ್ನು ಕೇಳೋದು. ಆ ಪ್ರತೀಕದಲ್ಲಿ ದೋಷ ಬಂದಾಗ ಪ್ರತೀಕವನ್ನು ಬಿಡಬೇಕಾಗತ್ತೆ. ಇವಾಗ ನಾವು ಪೂಜೆ ಮಾಡ್ತಾ ಇರುವ ಒಂದು ಕಲ್ಲಿನ ಮೂರ್ತಿಯೋ ಏನೋ ಇರುತ್ತೆ, ಅದಕ್ಕೆ ಭಂಗ ತಾಗತ್ತೆ, ಏನೋ ಆಗಿ ಅದಕ್ಕೆ ಭಿನ್ನ ಆದರೆ ಅದನ್ನು ಪೂಜೆ ಮಾಡಲಿಕ್ಕಿಲ್ಲ. ಆ ರೀತಿ ಯಾವುದೋ ಒಂದು ದೋಷ ಅನ್ನೋದು ಈ ಉಪಾಧ್ಯಾಯರಲ್ಲಿ ಬಂದರೆ ಅದನ್ನು ಬಿಡಲಿಕ್ಕೆ. ಹಾಗೆ ಮಾನುಷವಾದ ಸಹಜ. ಇವಾಗ ಬ್ರಾಹ್ಮಣ ಕ್ಷತ್ರಿಯ ಇಬ್ಬರ ಮೇಲೆ ಧರ್ಮರಾಜನದ್ದೊಂದು ಪ್ರಶ್ನೆ ಇದೆ. ಬ್ರಾಹ್ಮಣ ನಮ್ಮ ಥರನೇ ಕಾಮ ಇದೆ, ಕ್ರೋಧ ಇದೆ, ಅವನಿಗೂ ಕೂಡ ಮಲಮೂತ್ರಾದಿ ದೋಷಗಳಿದೆ, ಅವನನ್ನು ಹೇಗೆ ನಾವು ಒಪ್ಕೊಳ್ಳೋದು ಅಂತ ಧರ್ಮರಾಜ ಕೇಳ್ತಾನೆ. ಕ್ಷತ್ರಿಯ ನಮ್ಮ ರೀತಿಯೇ ಇದ್ದಾನೆ, ರಾಜ ಅಂತೀವಿ, ಅವನನ್ನು ಹೆಂಗೆ ಒಪ್ಕೊಳ್ಳೋದು? ಅದಕ್ಕೆ ಭೀಷ್ಮಾಚಾರ್ಯರು ಉತ್ತರ ಕೊಡ್ತಾರೆ, ಸ್ವಾಧ್ಯಾಯ ಯೇಷಾಂ ದೇವತ್ವಂ ಮಾನುಷ್ಯಂ ಯದತೋನ್ಯಥ. ತನ್ನ ಪಾಲಿನ ಅಧ್ಯಯನವನ್ನು ಮಾಡಿ ಯಾರು ಜ್ಞಾನಕ್ಕಾಗಿ ಮುಂದುವರಿತಾನೆ ಅದು ಬ್ರಾಹ್ಮಣನಲ್ಲಿ ದೇವತಾ ಸನ್ನಿಧಾನವನ್ನು ಕೊಡುತ್ತೆ, ದೇವರಾಗಲ್ಲ ಅವನು. ಸ್ವಾಧ್ಯಾಯ ಯೇಷಾಂ ದೇವತ್ವಂ ಮಾನುಷ್ಯಂ ಯದತೋನ್ಯಥ, ಉಳಿದಂತೆ ಎಲ್ಲ ಮನುಷ್ಯರೇ ತಾನೆ.
ವೀಕ್ಷಕರೇ, ನಿಮಗೆ ಮತ್ತಷ್ಟು ಪ್ರಶ್ನೆಗಳಿದ್ರೆ ಅದನ್ನ ನೀವು ನಮ್ಮ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಮುಂದಿನ ಸಂವಾದದಲ್ಲಿ, ಮುಂದಿನ ಪ್ರಶ್ನೋತ್ತರದಲ್ಲಿ ನಾವು ಆ ಪ್ರಶ್ನೆಗಳನ್ನ ಮತ್ತೆ ಆಚಾರ್ಯ ವಿಜಯಸಿಂಹ ಅವರ ಮುಂದೆ ಇಟ್ಟು ಅದರ ಪರಿಹಾರಗಳನ್ನ ಮತ್ತೆ ಉತ್ತರಗಳನ್ನ ಪಡೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಧನ್ಯವಾದ, ನಮಸ್ಕಾರ.